ಎಲ್ಲ ನನ್ನ ಪ್ರೀತಿಯ ಸಂಡೂರು ಮತ್ತು ಬಳ್ಳಾರಿ ಮತ್ತು ಬೆಂಗಳೂರು ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳು ತಮಗೆ. ಯಾಕೆಂದರೆ ನಾವೆಷ್ಟು ಓಡಾಡಿದ್ದೀವೋ ನಮಗಿಂತ ಜಾಸ್ತಿ ನೀವು ಕಷ್ಟಪಟ್ಟಿದ್ದೀರಿ ಆ ಸುದ್ದಿಗಳನ್ನ ಬಿಂಬಿಸೋದಕ್ಕೆ. ಯಾಕೆಂದರೆ ನಾವೇನು ಹೋಗ್ತೀವಿ, ಮೈಕ್ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ, ಗಾಡಿ ಎತ್ತಿ ಹೋಗ್ತಾ ಇರ್ತೀವಿ. ಆದರೆ ತಾವು ಆ ಕೆಮರೆಗಳು, ತಾವು ರಸ್ತೆಗಳಾಗಿರ್ಬೋದು, ಪಾರ್ಕ್ಗಳು ಆಗಿರ್ಬೋದು, ಮತ್ತು ಬಳ್ಳಾರಿಯ ಮೋಕ ರಸ್ತೆ ಆಗಿರ್ಬೋದು, ನದಿಗಳ ಮೇಲೆ ಬ್ರಿಟಿಷವ್ರ ಕಾಲದ ಅಣೆಕಟ್ಟೆಗಳನ್ನು ಬದಲಾಯಿಸಿ ಕಟ್ಟಿರುವಂಥದ್ದಾಗಿರ್ಬೋದು. ಮತ್ತು ನಾನು ಕೆಲವೊಂದು ಕೇಳ್ತಾ ಇದ್ದೆ, ಯಾವ ಗುಡಿ ಗುಂಡಾರಗಳಿಗೆ ಅವ್ರು ಮಾಡಿದ್ರು ಅಂತೇಳಿ. ಬಳ್ಳಾರಿ ನಗರದಲ್ಲಿ ಆ ತಾಯಿ ದುರ್ಗಾ ದೇವಸ್ಥಾನಕ್ಕೆ ಮೂವತ್ತು ಕೋಟಿ ವೆಚ್ಚದಲ್ಲಿ ನಾನು ಅಭಿವೃದ್ಧಿ ಮಾಡಿರುವಂಥದ್ದು. ಇದೇ ನಮ್ಮ ಸಂಡೂರು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರಸ್ತೆಯಿಂದ ಹಿಡಿದು ದೇವಸ್ಥಾನಕ್ಕೆ ಒಂದು ಕೋಟಿ ಹಣ ಕೊಡೋದ್ರಿಂದ ಹಿಡಿದು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿರುವಂಥದ್ದಾಗಿರ್ಬೋದು. ಇವತ್ತು ಯಾತ್ರಾ ಸ್ಥಳಗಳು ಉಜ್ಜಯಿನಿ ಕೂಡ್ಲಿಗಿಯಲ್ಲಿ ಉಜ್ಜಯಿನಿ ಅಭಿವೃದ್ಧಿಗೆ ಯಾತ್ರಾ ಒಂದು ನಿವಾಸಗಳಾಗಿರ್ಬೋದು, ಚಳುಗುರಿಕೆ ಯಡಿತಾತ ಒಂದು ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಬಳ್ಳಾರಿ ಅಲ್ಲಿಪುರ ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಇವತ್ತು ಮೈಲಾರ ಲಿಂಗೇಶ್ವರ ಹಡಗಲಿಯ ಒಂದು ಯಾತ್ರೆ ನಿವಾಸಗಳಾಗಿರ್ಬೋದು. ಹಡಗಲಿಯಲ್ಲಿ ಹತ್ತು ಕೆರೆಗಳನ್ನು ನೂರ ಹತ್ತು ಕೋಟಿ ವೆಚ್ಚದಲ್ಲಿ ನೀರನ್ನು ತುಂಗಭದ್ರಾ ನದಿಯನ್ನು ನೀರು ತುಂಬಿಸೋದ್ರ ಮೂಲಕ ನೂರ ನಲವತ್ತು ಹಳ್ಳಿಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಟ್ಟಿದ್ದಾಗಿರ್ಬೋದು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಐದುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಎರಡುನೂರ ಇಪ್ಪತ್ತು ಗ್ರಾಮ ಗ್ರಾಮಗಳಿಗೆ ಇವತ್ತು ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ತುಂಗಭದ್ರಾ ನೀರನ್ನು ಕೊಡೋದಾಗಿರ್ಬೋದು. ಈ ರೀತಿ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಆರುನೂರು ಕೆರೆಗಳು ನಿರ್ಮಾಣ ಮಾಡಿ ನೀರನ್ನು ತುಂಬಿಸಿ ಜನಗಳಿಗೆ ತುಂಗಭದ್ರಾ ನೀರನ್ನು ಕೊಟ್ಟಿರುವಂಥದ್ದು. ಅಂದರೆ ಫ್ಲೋರೈಡ್ ರಹಿತ ಬಳ್ಳಾರಿ ಜಿಲ್ಲೆ ನನ್ನ ಕನಸು ಅಂತೇಳಿ ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಏನು ಹೇಳಿದ್ದೀವೋ ಆ ನಂತರ ತೊಂಬ ಒಂಬತ್ತು ವರ್ಷಗಳ ನಂತರ ನಮಗೆ ಅಧಿಕಾರ ಬಂದಿತ್ತು, ಹೆಚ್ಚು ಕಡಿಮೆ ಹತ್ತು ವರ್ಷಗಳ ನಂತರ. ಆ ಬಂದ ತಕ್ಷಣ ಆ ನಲವತ್ತು ತಿಂಗಳಲ್ಲಿ ಆ ಒಂದು ಕೆಲಸಗಳೇನಾಗಿದೆ ಅದೆಲ್ಲವೂ ಕೂಡ ಸಂಡೂರು ವಿಧಾನಸಭಾ ಕ್ಷೇತ್ರದ ಜನರು ಕೂಡ ಗೊತ್ತಾಗಿರುವಂಥ ಕಾರಣ ಇಲ್ಲಿ ಸೋತಿದ್ರೂ ಕೂಡ ಎರಡುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಇವತ್ತು ತೋರಣಗಲ್ಲು, ಸಂಡೂರು, ಹೊಸಪೇಟೆ, ಕೂಡ್ಲಿಗಿ ದೇವಸ್ಥಾನಗಳಿಗೆ ಹೋಗುವ ರಸ್ತೆಗಳನ್ನು ಏನು ಮಾಡಿದ್ದೀವೋ ಆ ರಸ್ತೆಗಳ ರಿಪೇರಿಗೂ ಕೂಡ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಡದೇ ಇರೋ ರೀತಿಯಲ್ಲಿ ಅಷ್ಟು ಕ್ವಾಲಿಟಿ ವರ್ಕ್ ಮಾಡ್ತಿರುವಂಥದ್ದು ನಾವು. ಇದೆಲ್ಲದೂ ಕೂಡ ಜನರಿಗೆ ಗೊತ್ತಿರುವಂಥ ಒಂದು ಸಾಕ್ಷಿ ಸಮೇತ ಅವ್ರ ಮುಂದೆ ಇರುವಂಥ ಒಂದು ಪ್ರೂಫ್. ಆದೋನಿ ನಡುವೆ ಆ ತುಂಗಭದ್ರಾ ನದಿ ಮೇಲೆ, ಹಗರಿ ನದಿ ಮೇಲೆ ಅಣೆಕಟ್ಟೆಗಳಾಗಿರ್ಬೋದು, ಬಳ್ಳಾರಿ ನಗರದ ರಸ್ತೆಗಳಾಗಿರ್ಬೋದು, ಪಾರ್ಕ್ಗಳು ಆಗಿರ್ಬೋದು, ಮತ್ತು ಬಳ್ಳಾರಿಯ ಮೋಕ ರಸ್ತೆ ಆಗಿರ್ಬೋದು, ನದಿಗಳ ಮೇಲೆ ಬ್ರಿಟಿಷವ್ರ ಕಾಲದ ಅಣೆಕಟ್ಟೆಗಳನ್ನು ಬದಲಾಯಿಸಿ ಕಟ್ಟಿರುವಂಥದ್ದಾಗಿರ್ಬೋದು. ಮತ್ತು ನಾನು ಕೆಲವೊಂದು ಕೇಳ್ತಾ ಇದ್ದೆ, ಯಾವ ಗುಡಿ ಗುಂಡಾರಗಳಿಗೆ ಅವ್ರು ಮಾಡಿದ್ರು ಅಂತ. ಬಳ್ಳಾರಿ ನಗರದಲ್ಲಿ ಆ ತಾಯಿ ದುರ್ಗಾ ದೇವಸ್ಥಾನಕ್ಕೆ ಮೂವತ್ತು ಕೋಟಿ ವೆಚ್ಚದಲ್ಲಿ ನಾನು ಅಭಿವೃದ್ಧಿ ಮಾಡಿರುವಂಥದ್ದು. ಇದೇ ನಮ್ಮ ಸಂಡೂರು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರಸ್ತೆಯಿಂದ ಹಿಡಿದು ದೇವಸ್ಥಾನಕ್ಕೆ ಒಂದು ಕೋಟಿ ಹಣ ಕೊಡೋದ್ರಿಂದ ಹಿಡಿದು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿರುವಂಥದ್ದಾಗಿರ್ಬೋದು. ಇವತ್ತು ಯಾತ್ರಾ ಸ್ಥಳಗಳು ಉಜ್ಜಯಿನಿ ಕೂಡ್ಲಿಗಿಯಲ್ಲಿ ಉಜ್ಜಯಿನಿ ಅಭಿವೃದ್ಧಿಗೆ ಯಾತ್ರಾ ಒಂದು ನಿವಾಸಗಳಾಗಿರ್ಬೋದು, ಚಳುಗುರಿಕೆ ಯಡಿತಾತ ಒಂದು ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಬಳ್ಳಾರಿ ಅಲ್ಲಿಪುರ ಮಠಕ್ಕೆ ಯಾತ್ರೆ ನಿವಾಸಗಳಾಗಿರ್ಬೋದು, ಇವತ್ತು ಮೈಲಾರ ಲಿಂಗೇಶ್ವರ ಹಡಗಲಿಯ ಒಂದು ಯಾತ್ರೆ ನಿವಾಸಗಳಾಗಿರ್ಬೋದು. ಹಡಗಲಿಯಲ್ಲಿ ಹತ್ತು ಕೆರೆಗಳನ್ನು ನೂರ ಹತ್ತು ಕೋಟಿ ವೆಚ್ಚದಲ್ಲಿ ನೀರನ್ನು ತುಂಗಭದ್ರಾ ನದಿಯನ್ನು ನೀರು ತುಂಬಿಸೋದ್ರ ಮೂಲಕ ನೂರ ನಲವತ್ತು ಹಳ್ಳಿಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಟ್ಟಿದ್ದಾಗಿರ್ಬೋದು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಐದುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಎರಡುನೂರ ಇಪ್ಪತ್ತು ಗ್ರಾಮ ಗ್ರಾಮಗಳಿಗೆ ಇವತ್ತು ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ತುಂಗಭದ್ರಾ ನೀರನ್ನು ಕೊಡೋದಾಗಿರ್ಬೋದು. ಈ ರೀತಿ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಆರುನೂರು ಕೆರೆಗಳು ನಿರ್ಮಾಣ ಮಾಡಿ ನೀರನ್ನು ತುಂಬಿಸಿ ಜನಗಳಿಗೆ ತುಂಗಭದ್ರಾ ನೀರನ್ನು ಕೊಟ್ಟಿರುವಂಥದ್ದು. ಅಂದರೆ ಫ್ಲೋರೈಡ್ ರಹಿತ ಬಳ್ಳಾರಿ ಜಿಲ್ಲೆ ನನ್ನ ಕನಸು ಅಂತೇಳಿ ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಏನು ಹೇಳಿದ್ದೀವೋ ಆ ನಂತರ ತೊಂಬ ಒಂಬತ್ತು ವರ್ಷಗಳ ನಂತರ ನಮಗೆ ಅಧಿಕಾರ ಬಂದಿತ್ತು, ಹೆಚ್ಚು ಕಡಿಮೆ ಹತ್ತು ವರ್ಷಗಳ ನಂತರ. ಆ ಬಂದ ತಕ್ಷಣ ಆ ನಲವತ್ತು ತಿಂಗಳಲ್ಲಿ ಆ ಒಂದು ಕೆಲಸಗಳೇನಾಗಿದೆ ಅದೆಲ್ಲವೂ ಕೂಡ ಸಂಡೂರು ವಿಧಾನಸಭಾ ಕ್ಷೇತ್ರದ ಜನರು ಕೂಡ ಗೊತ್ತಾಗಿರುವಂಥ ಕಾರಣ ಇಲ್ಲಿ ಸೋತಿದ್ರೂ ಕೂಡ ಎರಡುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಇವತ್ತು ತೋರಣಗಲ್ಲು, ಸಂಡೂರು, ಹೊಸಪೇಟೆ, ಕೂಡ್ಲಿಗಿ ದೇವಸ್ಥಾನಗಳಿಗೆ ಹೋಗೋ ರಸ್ತೆಗಳನ್ನು ಏನು ಮಾಡಿದ್ದೀವೋ ಆ ರಸ್ತೆಗಳ ರಿಪೇರಿಗೂ ಕೂಡ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಡದೇ ಇರೋ ರೀತಿಯಲ್ಲಿ ಅಷ್ಟು ಕ್ವಾಲಿಟಿ ವರ್ಕ್ ಮಾಡ್ತಿರುವಂಥದ್ದು ನಾವು. ಇದೆಲ್ಲವೂ ಕೂಡ ಜನರಿಗೆ ಗೊತ್ತಿರುವಂಥ ಒಂದು ಸಾಕ್ಷಿ ಸಮೇತ ಅವ್ರ ಮುಂದೆ ಇರುವಂಥ ಒಂದು ಪ್ರೂಫ್ಗಳು. ಹಾಗಂತೇಳಿ ಸಾವಿರದ ಎಂಬತ್ತು ಗ್ರಾಮಗಳನ್ನು ಕೂಡ ಹೋಗುವಂಥ ಒಂದು ಪ್ರಯತ್ನ ಬಳ್ಳಾರಿ ನಗರವನ್ನು ಟಚ್ ಮಾಡಿದ್ದು. ಆ ಒಂದು ಅನುಭವ ಈ ಒಂದು ಕ್ಷೇತ್ರದಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ನಾವು ಹೋಗಿದ್ದು, ಅಲ್ಲಿ ಜನರು ನಮ್ಮನ್ನು ಸ್ವಾಗತ ಮಾಡಿದ್ದು ಮತ್ತು ಅವ್ರ ಕಣ್ಮುಂದೆ ಏನು ಬಳ್ಳಾರಿ ಜಿಲ್ಲೆಯನ್ನು, ಅಖಂಡ ಬಳ್ಳಾರಿ ಜಿಲ್ಲೆಯನ್ನು ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರ ಸುತ್ತಮುತ್ತಲ ಇರೋ ಊರುಗಳೇ, ಒಂದು ಕಡೆ ಈಗ ತಗೊಂಡ್ರೆ ಕೂಡ್ಲಿಗಿ, ಇನ್ನೊಂದು ಕಡೆ ತಗೊಂಡ್ರೆ ಹೊಸಪೇಟೆ, ಇನ್ನೊಂದು ಕಡೆ ತಗೊಂಡ್ರೆ ಕಂಪ್ಲಿ, ಇನ್ನೊಂದು ಕಡೆ ತಗೊಂಡ್ರೆ ಬಳ್ಳಾರಿ. ಅಂದರೆ ಆ ಚೇಂಜ್ ನಾವು ಅಧಿಕಾರದಲ್ಲಿದ್ದಾಗ ಕೇವಲ ನಲವತ್ತು ತಿಂಗಳಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನು ಜನಾರ್ದನ್ ರೆಡ್ಡಿ ಅವರು ಮಾಡಿದ್ದಾರೆ, ಆ ನಂಬಿಕೆ ಮತ್ತು ಅದರಲ್ಲೂ ವಿಶೇಷವಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಪಕ್ಷದವರು ಕೆಲವೊಂದು ಕ್ಲೈಮ್ ಮಾಡ್ತಾ ಇದ್ರು, ಈ ರಸ್ತೆಗಳೆಲ್ಲಾದರೂ ಇದೇನೆ ಈ ದೇಶದಲ್ಲಿ ನೋಡ್ಕೊಂಡು ಬರ್ರಿ ಅಂತೇಳಿ. ಆ ರಸ್ತೆಗಳು ಮಾಡಿದ್ದನ್ನು ನಮ್ಮ ಬಹುತೇಕ ಸೀನಿಯರ್ ರಿಪೋರ್ಟರ್ಸ್, ನಾನೇನು ಈ ಹಿಂದೆ ಎರಡು ಸಾವಿರದ ಎಂಟರಿಂದ ನಾನು ಇದ್ದೀನೋ ಅದಕ್ಕೆ ನೀವೇ ಸಾಕ್ಷಿ. ನಾನೇನು ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಾನು ಹೋಗಲ್ಲ. ನಾನು ತಮ್ಮ ಕಣ್ಣು ಮುಂದೆನೇ ನಾನು ಇದೇ ಸಂಡೂರು ನಗರದಲ್ಲಿ ಬಂದು ಭೂಮಿ ಪೂಜೆಯನ್ನು ಮಾಡಿ ಏನು ರಸ್ತೆಗಳನ್ನು ಮಾಡಿದ್ವು ಅದಕ್ಕೆ ತಾವೇ ಸಾಕ್ಷಿಯಾಗಿರೋ ಕಾರಣ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ನಾನು. ಸೊ ಹಾಗಾಗಿ ಅಭಿವೃದ್ಧಿ ಅಂದರೆ ಭಾರತೀಯ ಜನತಾ ಪಕ್ಷ, ಅಭಿವೃದ್ಧಿ ಪರ ಯೋಚನೆಗಳಂದರೆ ಅದು ಜನಾರ್ದನ್ ರೆಡ್ಡಿ ಅನ್ನುವಂಥದ್ದನ್ನು ಬಳ್ಳಾರಿ ನಗರ ಎರಡು ಸಾವಿರದ ಎಂಟು ಪೂರ್ವ ಹೇಗಿತ್ತು, ಅಧಿಕಾರ ಬಂದ ಮೇಲೆ ಹೇಗಾಯಿತು, ಹೊಸಪೇಟೆ ಇವತ್ತು ದೇಶ ವಿದೇಶಿ ಪ್ರ ಪ್ರವಾಸಿಗರೇನು ಬರ್ತಾರೆ, ಆ ಹೊಸಪೇಟೆ ಬಸ್ ಸ್ಟ್ಯಾಂಡು ರೈಲ್ವೆ ಸ್ಟೇಷನಿಂದ ಹಿಡಿದು ಎಲ್ಲ ಪ್ರಮುಖ ರಸ್ತೆಗಳನ್ನು ಎಷ್ಟು ಸುಂದರವಾಗಿ ಮಾಡಿರುವಂಥ ವಿಚಾರ. ಹಂಪಿಗೆ ಐದುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ರಸ್ತೆಗಳು, ಪರಿಸರ ಒಂದು ರಕ್ಷಣೆಗೋಸ್ಕರ, ಆ ಸ್ಮಾರಕಗಳ ರಕ್ಷಣೆಗೋಸ್ಕರ ಎರಡುನೂರ ನಲವತ್ತು ಬ್ಯಾಟ್ರಿ ಕಾರ್ಗಳನ್ನ ಕೂಡ ತಗೊಂಡು ಬಂದು ರಾಷ್ಟ್ರಪತಿಗಳು ಕೂಡ ಬ್ಯಾಟ್ರಿ ಕಾರ್ ಮೂಲಕನೇ ಹಂಪಿಯನ್ನು ಸುತ್ತಾಡಿ ಹೋಗಿದ್ದು ಕೂಡ ಒಂದು ಇತಿಹಾಸ. ಅದೇ ಒಂದು ಸ್ವಲ್ಪ ಯಾರಾದರೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಒಳಗಡೆ ಯಾರನ್ನ ಕಳಿಸ್ಬೇಡಮ್ಮ, ಒಂದು ಹತ್ತು ನಿಮಿಷ ಅಲ್ಲಿ ನಿಂತ್ಕೊಂಡು ಅಷ್ಟೇ. ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಲ್ಲಿ ಒಂದು ಜುವಾಲಜಿಕಲ್ ಪಾರ್ಕ್, ಇಡೀ ಭಾರತದಲ್ಲೇ ನಂಬರ್ ಒನ್ ಜುವಾಲಜಿಕಲ್ ಪಾರ್ಕ್ ಅದು. ಒಂದು ಭೂಭಾಗ ತಗೊಂಡಿರ್ಬೋದು ನೀವು, ಅದನ್ನು ನಾವು ಎಷ್ಟು ಸುಂದರವಾಗಿ ಮಾಡಿದ್ದೀವಿ ಅನ್ನುವಂಥದ್ದಾಗಿರ್ಬೋದು. ಈ ರೀತಿ ಹೇಳ್ತಾ ಹೋದರೆ ಒಂದು ಜಂಗಲ್ ಲಾಡ್ಜಸ್ ಪ್ರವಾಸೋದ್ಯಮ ವಿಚಾರದಲ್ಲಿ ಇವತ್ತು ಒಂದೊಂದು ನಾನು ಈ ರೀತಿ ಹೇಳ್ಕೊಂತ ಹೋದರೆ ನಿಮಗೆ ಕಂಪ್ಲಿ ಸೋಮಪ್ಪನ ಕೆರೆ ಆಗಿರ್ಬೋದು, ಕಂಪ್ಲಿಯಲ್ಲಿ ಫೋರ್ ಲೈನ್ ರಸ್ತೆ ಆಗಿರ್ಬೋದು, ಮೂವತ್ತು ಬೆಡ್ಡೆಡ್ ಆಸ್ಪ ಆಸ್ಪತ್ರೆ ಆಗಿರ್ಬೋದು, ಸಿರುಗುಪ್ಪ ಕ್ಷೇತ್ರದಲ್ಲಿ ರಾರಾವಿ ಅವತ್ತು ನಾವು ತಗೊಂಡಿದ್ದು ತಗೊಂಡಿರುವಂಥ ನಿರ್ಧಾರ ಸರಿ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿ ಎರಡು ವರ್ಷದ ಹಿಂದೆ ಆ ಇಪ್ಪತ್ತೈದು ಸಾವಿರ ಕೋಟಿ ಹಣ ಬಂತು. ಅಖಂಡ ಬಳ್ಳಾರಿ ಜಿಲ್ಲೆಗೆ ಹದಿನೆಂಟು ಸಾವಿರ ಕೋಟಿ, ಏಳು ಸಾವಿರ ಕೋಟಿ ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ಹೋಯಿತು. ಒಂದು ವಿಚಿತ್ರವಾದ ವಿಷಯ ಅಂತಂದರೆ, ಇವರು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಇದ್ರು ಕೂಡ ಆ ಹಣವನ್ನು ಯಾವ ರೀತಿ ಬಳಕೆ ಮಾಡಿ ಜನರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು ಅನ್ನೋ ಯೋಚನೆ ಅವ್ರಿಗೆ ಬರಲಿಲ್ಲ.
ಇದಕ್ಕೆ ಕಾರಣ ಏನು ಅಂತಂದರೆ, ಈ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರುವಂಥ ನಾಗೇಂದ್ರನೇ ಏನು ಏಕಾಏಕಿ ವಾಲ್ಮೀಕಿ ನಿಗಮದ ಹಣವನ್ನೇ ಡ್ರಾ ಮಾಡಿಬಿಟ್ರು. ಆ ರೀತಿ ಈ ಹಣ ಹೇಗೆ ಯಾರಿಗೆ ಕಮಿಷನ್ ಹೋಗಬೇಕು, ಇದರ ಲಾಭ ಯಾರು ತಗೋಬೇಕು? ತುಕಾರಾಮ್ ಅವರು ನಾಲ್ಕು ಬಾರಿ ಶಾಸಕರಾಗಿದ್ದರು. ನಾನೇ ಈ ಸಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು ಅನ್ನೋ ನಂಬಿಕೆ ಅವ್ರಿಗಿತ್ತು. ಯಾರಿಗೆ? ತುಕಾರಾಮ್ ಅವ್ರಿಗೆ. ಅವರು ಆಗಲಿಲ್ಲ, ನಾಗೇಂದ್ರ ಅವ್ರಿಗೂ ಹೋಯಿತು. ಹಾಗಾಗಿ ಐದು ಶಾಸಕರು ಕಾಂಗ್ರೆಸ್ ಪಕ್ಷದವರು ಗೆದ್ದಿರೋ ಕಾರಣ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಈ ಸಂಡೂರಿನಲ್ಲಿ ನಾಲ್ಕು ಬಾರಿ ಗೆದ್ದಿರುವಂಥ ತುಕಾರಾಮ್ ಮಂತ್ರಿ ಸ್ಥಾನ ತಪ್ಪಿರೋ ಕಾರಣ ಆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡೋದಕ್ಕೆ ಕೂಡ ಇವರು ಸಮಯ ಒಂದು ಕೊಡಬೇಕು ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಇವರು ಇರಲಿಲ್ಲ. ಒಂದು ವೇಳೆ ಈ ಕೆಲಸದಲ್ಲಿ ಯಾರಿಗೆ ಏನು ಪರ್ಸೆಂಟೇಜ್ಗಳನ್ನುವಂಥ ಆ ಕೆಟ್ಟ ಯೋಚನೆಗಳಿಂದಾನೇ ಈ ಹಣದ ಒಂದು ಸದ್ಬಳಕೆ ಆಗಲಿಲ್ಲ. ಆ ಭಗವಂತ ಕೂಡ ಅದು ದುರ್ಬಳಕೆ ಆಗ್ಬೋದು ಅನ್ನೋ ಕಾರಣಕ್ಕೇನು ಈ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಂಗಾರು ಹನುಮಂತು ಗೆಲ್ಲೋದ್ರ ಮೂಲಕ ಆ ಹಣದ ಒಂದು ಸದ್ಬಳಕೆ ಆಗಲಿ, ಈ ಕ್ಷೇತ್ರದ ಇತಿಹಾಸದಲ್ಲಿ ಎಂದೂ ಆಗದೇ ಇರುವಂಥ ಒಂದು ಒಳ್ಳೆಯ ಕೆಲಸಗಳಾಗಲಿ ಅಂತೇಳಿ ನಾನು ಭಾವಿಸ್ತಾ, ಜನರು ಸಂಪೂರ್ಣವಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವಂಥ ಒಂದು ವಿಚಾರದಲ್ಲಿ ಎರಡು ಮಾತಿಲ್ಲ. ಅವರ ಒಂದು ಪ್ರೀತಿ, ಅವರ ಹೃದಯದಿಂದ ಅವ್ರು ಮಾಡಿರುವಂಥ ಆಶೀರ್ವಾದಗಳಿಂದ ಒಳ್ಳೆ ಬಹುಮತದಲ್ಲೇ ನಾವು ಗೆಲ್ತೀವನ್ನುವಂಥ ಒಂದು ನಂಬಿಕೆ ನೂರಕ್ಕೆ ನೂರು ನಮ್ಮಲ್ಲಿದೆ.